ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಸಮಯ ಬಂದು ಏಳು ಗಂಟೆ ಆಗ್ತಾ ಇದೆ. ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಂದೆ. ಟ್ರೈನ್ ಕೂಡ ಹೋಗ್ತಾ ಇದೆ ನೋಡಿ, ಏಳು ಗಂಟೆದು ಟ್ರೈನ್ ಹೋಗ್ತಾ ಇದೆ. ನಮ್ಮ ಮನೆ ಹತ್ರ ಟ್ರೈನ್ ಹೋಗುತ್ತೆ. ಇವಾಗ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಹೆಸರು ಕಾಳು ತೊವೆ ಮಾಡ್ತಾ ಇದ್ದೀನಿ. ಏನಾದರೂ ಹೇಳ್ಬೋದು, ಹೆಸರು ಕಾಳಿನ ಸಬ್ಜಿ ಅಂತ ಬೇಕಾದ್ರೂ ನೀವು ಹೇಳ್ಬೋದು. ತುಂಬಾ ಚ ಹೆಸರು ಕಾಳು ತೊವೆನ ಹೇಗೆ ಮಾಡೋದು ಅಂತೇಳಿ ಇವಾಗ ನೋಡೋಣ, ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಕಪ್ ಆಗೋಷ್ಟು ಹೆಸರು ಕಾಳನ್ನು ತಗೊಂಡಿದ್ದೀನಿ. ಇದನ್ನು ಇವಾಗ ತೊಳ್ಕೊಳ್ಳೋಣ. ನೋಡಿ, ಕಾಳುಗಳನ್ನ ಈ ಥರ ಚೆನ್ನಾಗಿ ತೊಳಿಬೇಕು. ಒಂದು ಮೂರು ಸಲ ಆದರೂ ತೊಳೆಯೋದು ಒಳ್ಳೆಯದು. ನಾನು ಟ್ಯಾಂಕ್ ನೀರಲ್ಲಿ ತೊಳ್ಕೊಂಡ್ಮೇಲೆ ನೋಡಿ, ಕುಡಿಯೋ ನೀರನ್ನು ಹಾಕ್ಕೊಂಡು ಒಂದು ಸಲ ತೊಳ್ಕೊಳ್ತೀನಿ. ಆ ಥರ ತರಕಾರಿ ಆದರೂ ಅಷ್ಟೇ, ಕಾಳು ಬೇಳೆ ಯಾವುದೇ ಆದರೂ ಅಷ್ಟೇ. ಈಗ ತೊಳೆದಿಟ್ಕೊಂಡಿದ್ದು ಆಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇಷ್ಟು ಸಾಕು ಒಗ್ಗರಣೆಗೆ. ಎಣ್ಣೆ ಬಿಸಿಯಾಗಲಿ. ನೋಡಿ, ಎಣ್ಣೆ ಎಲ್ಲ ಬಿಸಿಯಾಗಿದೆ. ಇವಾಗ ಸಾಸಿವೆ ಮತ್ತು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಅದೇನು ಚೆನ್ನಾಗಿ ಮಗ್ಗಿಸ್ಬೇಕು ಅಂತ ಏನಿಲ್ಲ. ಇವಾಗಲೇ ನಾನು ಈರುಳ್ಳಿ ಕೂಡ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ ಅದಕ್ಕೆ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಇವಾಗ ಟೊಮೆಟೊ ಹಣ್ಣು ಹಾಕ್ತೀನಿ ನೋಡಿ ಒಂದು ಸ್ವಲ್ಪ.
ಈಗ ನಾನಿದಕ್ಕೆ ನೀರನ್ನು ಸೇರಿಸ್ಕೊಳ್ತೀನಿ. ನೀರು ಒಂದು ನಾಲ್ಕು ಗ್ಲಾಸ್ ಆದರೂ ಹಿಡಿಯುತ್ತೆ. ಈಗ ಒಂದು ಗ್ಲಾಸ್ ಹಾಕಿದ್ದೀನಿ ನಾನು. ಇವಾಗ ಇದಕ್ಕೆ ನೋಡಿ ಕಾಳನ್ನು ಹಾಕ್ಕೊಳ್ಳೋಣ. ಇದು ಕಾಳಾಗಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ, ಏಕೆಂದರೆ ಕಾಳು ಚೆನ್ನಾಗಿ ಬೇಯಬೇಕು, ನುಣ್ಣಗೆ ಬೇಯಬೇಕು. ನೋಡಿ, ಇಷ್ಟು ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಕೊಳ್ಳೋಣ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗಿದು ಐದು ಸಲ ಆರು ಸಲ ಕೂಗಿದ್ರೂ ಕೂಡ ಚೆನ್ನಾಗಾಗುತ್ತೆ. ಅಷ್ಟು ಬೇಗ ನಾನು ತೆಗಿಯಲ್ಲ. ನೋಡಿ, ಒಂದು ಐದು ಸಲ ಕೂಗಿದೆ ಇದು. ಹೇಗಾಗಿದೆ ಅಂತ ನೋಡೋಣ. ಅದ್ರ ಜೊತೆಗೆ ನಾನಿವತ್ತು ಪದರ ಚಪಾತಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಚಪಾತಿ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಇಷ್ಟು ಮೃದುವಾಗಿ ಕಲಸಿಟ್ಟಿದ್ದೀನಿ. ಇದನ್ನೀಗ ಪದರ ಚಪಾತಿ ಮಾಡೋಣ ಅಂತ ಎಣ್ಣೆ ಎಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಪದರ ಚಪಾತಿ ಮಾಡಿಕೊಂಡ್ರೆ. ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಎಲ್ಲರಿಗೂ ಬರುತ್ತೆ, ಯಾರೂ ಮಾಡಲ್ಲ ಅಂತ ಅಲ್ಲ. ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಹೆಸರು ಬೆ ಹೆಸರು ಕಾಳು ತುಂಬಾ ಒಳ್ಳೆಯದು, ಏಕೆಂದರೆ ವಿಟಮಿನ್ ಎ ತುಂಬ ಇರುತ್ತೆ. ಅಷ್ಟೇ ಅಲ್ಲ, ಮೇಲ್ಗಡೆ ಅದು ಗ್ರೀನ್ ಕವರ್ ಆಗಿರುತ್ತಲ್ಲ, ಅದು ಕಾಳಿನ ಸಿಪ್ಪೆ, ಅದು ತುಂಬ ಒಳ್ಳೆಯದು ಶರೀರಕ್ಕೆ.
ಇದರಿಂದ ನಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲ, ಹೇರು, ಕಣ್ಣಿಗೆ ಎಲ್ಲನೂ ಒಳ್ಳೆಯದು ಹೆಸರು ಕಾಳು. ಅದರಿಂದ ಹೆಸರು ಕಾಳನ್ನ ತುಂಬಾ ಬಳಸಬೇಕು. ನಾನು ಹೆಸರು ಕಾಳು ಹೆಸರು ಬೇಳೆನ ಜಾಸ್ತಿ ಜಾಸ್ತಿ ತಂದಿಟ್ಕೊಳ್ತೀನಿ. ಒಂದು ತಿಂಗಳು ಫುಲ್ಲು ಬರಬೇಕು ಜಾಸ್ತಿ ಅದು ಅಂತೇಳಿ. ಅದು ನನಗೆ ತೊಗರಿ ಬೇಳೆಗಿಂತ ಹೆಸರು ಕಾಳು ಹೆಸರು ಬೇಳೆನೇ ಜಾಸ್ತಿ ಖರ್ಚಾಗೋದು ನಮ್ಮ ಮನೆಯಲ್ಲಿ. ಕೆಲವೊಂದು ಆಯುರ್ವೇದದಲ್ಲೂ ಕೂಡ ಪಥ್ಯ ಕೂಡ ಹೇಳ್ತಾರೆ ಹೆಸರು ಕಾಳನ್ನು ತಿನ್ನಬೇಕು ಅಂತ ಹೇಳಿ. ಇವಾಗ ಬನ್ನಿ ಹೇಗಾಗಿದೆ ಅಂತೇಳಿ ನೋಡೋಣ. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಬೇಯಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಕಾಳನ್ನೆಲ್ಲ ಈ ಥರ ಒಂದು ಸೌಟ್ ಒಳಗಡೆ ಈ ಥರ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ಅಷ್ಟೇ ಅಲ್ಲ, ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ ಗಟ್ಟಿ ಆಗ್ಬಿಡುತ್ತೆ, ತುಂಬಾ ಗಟ್ಟಿಯಾಗುತ್ತೆ ತೊವೆ. ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ರೆ ಒಳ್ಳೆಯದು. ನೀರು ಹಾಕಿ ಆಗಿ ಬಿಡಬಾರ್ದು, ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ದೀನಿ ನಾನು. ನೋಡಿ, ತೊವೆ ರೆಡಿಯಾಗಿದೆ. ಇದಕ್ಕೆ ನಾನು ಚಪಾತಿನ ಮಾಡ್ತೀನಿ ಇವಾಗ. ನೋಡಿ, ಚಪಾತಿನ ಮಾಡ್ಕೊಳ್ಳೋಣ ಇವಾಗ. ಇದೆಲ್ಲ ಇನ್ನೊಂದು ಸಲ ಒರೆಸ್ಕೊಳ್ತೀನಿ. ಫಸ್ಟ್ ಒಂದು ಚಿಕ್ಕದನ್ನು ಹರ್ಕೊಳ್ಬೇಕು, ಅದನ್ನು ತೆಗೆದಿಟ್ಕೊಳ್ತೀನಿ. ಈಗ ಚಪಾತಿನ ಹರ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಚಪಾತಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು ಒಳಗಡೆಗೆಲ್ಲ. ಈ ಥರ ಎಲ್ಲ ಸವರ್ಕೊಂಡು ನೋಡಿ, ಈ ಥರ ಮಾಡಿಟ್ಕೋಬೇಕು ಪದರ ಚಪಾತಿಗೆ.
ಇನ್ನೂ ಒಂದು ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ಅಷ್ಟು ಸ್ಮೂತಾಗಿರುತ್ತೆ ಚಪಾತಿಗಳು. ಈ ಥರ ತೆಳುವಾಗಿ ಹಾಕ್ಕೊಳ್ಳೋಣ. ಈಗ ಚಪಾತಿನ ಮಾಡೋಣ ಬನ್ನಿ. ನೋಡಿ, ಈ ಥರ ಒಳಗಡೆ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿಗಳು. ನಮ್ಮ ಮನೇಲಿ ಏನಂತಂದರೆ ನನಗೆ ಈ ಥರ ಚಪಾತಿ ಮಾಡಿಕೊಂಡ್ರೆ ಇಷ್ಟ, ನನ್ನ ಮಗಳಿಗೆ ಆಗಲ್ಲ. ಬರೀ ಚಪಾತಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಕೊಡಬೇಕು. ನೋಡಿ, ಇವತ್ತೆಲ್ಲ ಇದೇ ಥರ ಚಪಾತಿ ಮಾಡ್ತಾಯಿದ್ದೀನಿ ನಾನು.
ನೋಡಿ ಚಪಾತಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಪದ್ರ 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 ಇದೆ ಒಳಗಡೆ ಎಲ್ಲ. ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪದ್ರ ಬಂದಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ. ಈ ಥರ ಬರಿದೇ ಮಾಡಿಕೊಂಡು ತಿಂದು ಬೇಜಾರಾದಾಗ ಈ ಥರ ನಾವು ಮಾ ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಪದ್ರ ಪದ್ರ ಹೇಗೆ ಬರುತ್ತೆ ನೋಡಿ. ಅದು ಅದು ನಾವು ಅರ್ದ ಮೇಲೆ ಎಣ್ಣೆ ಹಾಕಿ ಮಡಿಸಿ ಅರ್ದಿರ್ತೀವಲ್ಲ, ಅದರಿಂದ ಈ ಥರ ಬರುತ್ತೆ. ತೊವೆ ಕೂಡ ಸ್ವಲ್ಪ ತಣ್ಣಗಾಗಿ ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾನು ತಟ್ಟೆಗೆ ಬಡಿಸ್ಕೊಳ್ತೀನಿ. ನೋಡಿ ಈ ಥರ ಹೆಸರು ಕಾಳನ್ನು ಮಕ್ಕಳಿಗೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಟೇಸ್ಟಾಗಿರುತ್ತೆ. ನಾನು ಈ ಥರ ಮಾಡಿದ್ರೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಆಗುತ್ತೆ. ನೋಡಿ ಅದ್ರ ಜೊತೆಗೆ ಮಾವಿನ ಹಣ್ಣು ಕಾಲದಲ್ಲಿ ಮಾವಿನ ಹಣ್ಣು ಇಲ್ಲ ಅಂತ ಅಂದರೆ ಊಟ ತಿಂಡಿ ಫುಲ್ ಆಗೋದೇ ಇಲ್ಲ, ಸಮಾಧಾನನೇ ಆಗಲ್ಲ. ಅದು ಕಾಲ ಮುಗಿಯೋವರೆಗೂ ಹಾಗಿದೆ. ನಾನೇನಿವತ್ತು ಸೀಕರಣೆ ಎಲ್ಲ ಮಾಡ್ತಾ ಇಲ್ಲ, ಹಾಗೆ ಮಾವಿನ ಹಣ್ಣನ್ನು ಪಕ್ಕದಲ್ಲಿ ಹೆಚ್ಚಿಟ್ಕೊಳ್ಳೋಣ ಅಂತ. ಮಾವಿನ ಹಣ್ಣು ಕೂಡ ರೆಡಿ ಆಯಿತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತು ತೋರಿಸಿದಂಥ ಹೆಸರು ಕಾಳು ತುಂಬ ಒಳ್ಳೆಯದು. ವೈಟ್ ಪ್ಯಾಚಸ್ ಅಂತ ಕೆಲವ್ರಿಗಿರುತ್ತೆ, ಅವ್ರಿಗೆ ಇದು ಮೆಡಿಸನ್ ಆಗಿ ಹೇಳ್ತಾರೆ ಆಯುರ್ವೇದದಲ್ಲಿ. ಹೆಸರು ಕಾಳನ್ನು ಹೆಣ್ಮಕ್ಳಿಗಂತೂ ತುಂಬ ತಿನ್ನಿಸಿ, ಎಲ್ರಿಗೂ ತಿನ್ನಿಸಿ. ಈ ಒಂದು ಹೆಣ್ಮಕ್ಳಿಗೆ, ಚಿಕ್ಕವ್ರು ಹೆಣ್ಮಕ್ಳು ಇರ್ತಾರಲ್ಲ, ಹದಿಮೂರು ಹದಿನಾಲ್ಕು ವರ್ಷ ಹೆಣ್ಮಕ್ಳುಗಳು, ಹೆಣ್ಮಕ್ಳುಗಳಿಗೆ ಮಾತ್ರ ಜಾಸ್ತಿ ಕೊಡಿ ಇದನ್ನು. ಎಷ್ಟು ಕೊಟ್ಟರು ಕೂಡ ಒಳ್ಳೆಯದು ಹೆಸರು ಕಾಳನ್ನು. ಹೆಸರು ಬೇಳೆಗಿಂತ ಹೆಸರು ಕಾಳು ಒಳ್ಳೆಯದು. ಹೆಸರು ಬೇಳೆ ಅಂದರೆ ಅದ್ರ ಮೇಲ್ಗಡೆ ಎಲ್ಲ ಸಿಪ್ಪೆನೆಲ್ಲ ತೆಗೆದುಬಿಟ್ಟಿರ್ತಾರೆ, ವಿಟಮಿನ್ ಎ ಎಲ್ಲ ಹೊಟ್ಟೋಗಿರುತ್ತೆ ಅದರಲ್ಲಿ. ಹೆಸರು ಬೇಳೆನಲ್ಲಿ ಸಿಗುವಂಥದ್ದು ಸ್ವಲ್ಪನೇ ನಮಗೆ ನ್ಯೂಟ್ರಿಷನ್ ಸಿಗೋದು. ಹೆಸರು ಕಾಳಲ್ಲಾದರೆ ತುಂಬಾ ಸಿಗುತ್ತೆ. ಇದರಲ್ಲಿ ಕಿಚಡಿ ಕೂಡ ಮಾಡ್ಬೋದು ಹೆಸರು ಕಾಳನ್ನು ಹಾಕ್ಕೊಂಡು.
ನೋಡಿ, ಎಲ್ಲರೂ ಆರೋಗ್ಯವಾಗಿರ್ಬೇಕಂದ್ರೆ ಈ ಥರ ಎಲ್ಲ ನಾವು ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಈ ಥರ ಮಾಡಿಕೊಡ್ಬೇಕು ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ. ಅವಾಗ ಏನ ಏನಾಗುತ್ತೆ ಅಂದರೆ ಎಲ್ಲರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇವತ್ತಿನ ದಿನ ಎಲ್ರಿಗೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.